ಪಿ ಯು ಸಿಗೂ ಕೂಡ ಎಂಟುನೂರು ಮಾಡ್ತಕ್ಕಂಥ ಪ್ರಕ್ರಿಯೆನ ಈಗಾಗಲೇ ನಮ್ಮ ಡೈರೆಕ್ಟರ್ ಕೂಡ ಇಲ್ಲಿ ಆ, ನಮ್ಮ ಮ್, ಭರತ್ ಅವರಿದ್ದಾರೆ. ಅವ್ರಿಗೂ ಕೂಡ ನಿನ್ನೆ ಎಲ್ಲ ಕ- ಕೂಡ ಫೈನಲ್ ಆಯಿತು. ಟಿ ಇ ಟಿ ಎಕ್ಸಾಮ್ ಡೇಟ್ಸ್ನು ಕೂಡ ನಾವು ಘೋಷಣೆಯನ್ನ ಮಾಡಿದ್ದೀವಿ. ರಿಸಲ್ಟ್ ಕೂಡ ಬೈ ಈ ವರ್ಷ ಎಂಡ್ ಬರ್ತದೆ. ಅದಾದ್ಮೇಲೆ ಸಿ ಇ ಟಿ ಆಗಿ ಅವರಿಗೆ ಆದಷ್ಟು ಬೇಗ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಯಾರೆಲ್ಲ ಪಿ ಯು ಲೆಕ್ಚರರ್ ಹುದ್ದೆಗಳಿಗೆ ಓದ್ತಾ ಇದ್ದೀರಲ್ಲ, ಅವರಿಗೆ ಶಿಕ್ಷಣ ಸಚಿವರಿಂದ ಒಂದು ಗುಡ್ ನ್ಯೂಸ್ ಇದೆ ಅಂತಕ್ಕಂಥದ್ದು. ಹಾಗಾದರೆ ಏನದು ಅಂತಕ್ಕಂಥದ್ದು, ನಾವು ಪಿ ಯು ಕಾಲೇಜಿನ ನೋಟಿಫಿಕೇಷನ್ ಯಾವಾಗ ಆಗ್ತದ ಅಂತಕ್ಕಂಥದ್ರ ಬಗ್ಗೆ ಹಲವಾರು ಆ, ಸ್ಪರ್ಧಾರ್ಥಿಗಳ ಒಂದು ಪ್ರಶ್ನೆ ಇತ್ತಂತಕ್ಕಂಥದ್ದು. ಅದರ ಬಗ್ಗೆ ಶಿಕ್ಷಣ ಸಚಿವರ ಏನು ಮಾಡಿದ್ದಾರೆ ಅಂದ್ರೆ ಸ್ಪಷ್ಟನೆಯನ್ನು ನೀಡಿದ್ದಾರೆ ಅಂತಕ್ಕಂಥದ್ದು. ಅವರ ಒಂದು ನೀವು ಆಡಿಯೋವನ್ನು ಕೇಳಿರಬಹುದು. ಹಾಗಾಗಿ ಈ ಪಿ ಯು ಕಾಲೇಜಿನಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಬೇರೆ ಮತ್ತು ನಾನ್ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಎಂಟುನೂರ ಹದಿನಾಲ್ಕು ಹುದ್ದೆಗಳನ್ನ ನಾವು ಅತಿ ಶೀಘ್ರಗತಿಯಲ್ಲಿ ಏನು ಮಾಡ್ತೀವಿ ಅಂದ್ರೆ ಅದರ ಪ್ರೊಸೆಸನ್ನು ಸ್ಟಾರ್ಟ್ ಮಾಡ್ತೀವಿ. ಈ ಎಂಟುನೂರ ಹದಿನಾಲ್ಕು ಹುದ್ದೆಗಳಿಗೆ ನೋಟಿಫಿಕೇಶನ್ ಮಾಡುವ ಸಲುವಾಗಿ, ರೋಸ್ಟರ್ಗಳನ್ನ ನಿಗದಿಪಡಿಸುವ ಸಲುವಾಗಿ ಮುಂದಿನ ವಾರದಿಂದ ಅದರ ಪ್ರೊಸೆಸ್ ಏನಾಗ್ತದೆ ಅಂದ್ರೆ ಪ್ರಾರಂಭವಾಗ್ತದ ಅಂತಕ್ಕಂಥದ್ರ ಬಗ್ಗೆ ಶಿಕ್ಷಣ ಸಚಿವರು ತಿಳಿಸಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಈ ಪಿ ಯು ಕಾಲೇಜಿನ ಉಪನ್ಯಾಸಕರಿಗೆ, ಏಕೆಂದರೆ ಇದಕ್ಕೆ ಯಾವುದೇ ರೀತಿಯಂಥ ಟಿ ಇ ಟಿ ಬೇಕಾಗಿಲ್ಲ, ಕೇವಲ ಎಮ್ ಎ ಬಿ ಎಡ್ ಆದಂಥ ಅಭ್ಯರ್ಥಿಗಳು ಇದಕ್ಕೆ ಅಪ್ಲೈ ಮಾಡಬಹುದು ಅಂತಕ್ಕಂಥದ್ದು. ನಾವು ಟಿ ಇ ಟಿ ಪರೀಕ್ಷೆ ಮುಗಿಬೇಕಂತಕ್ಕಂಥದ್ದು ಇದಕ್ಕೆ ಏನು ಕಾರಣವಲ್ಲ, ಏಕೆಂದರೆ ಟಿ ಇ ಟಿ ಅಂತಕ್ಕಂಥದ್ದು ಇದಕ್ಕೆ ಬೇಕಾಗಿರೋದಿಲ್ಲ. ಹಾಗಾಗಿ ಈ ಒಂದು ಪಿ ಯು ಕಾಲೇಜಿನ ಉಪನ್ಯಾಸಕರ ಹುದ್ದೆಗಳಿಗೆ ಮುಂದಿನ ವಾರದಿಂದ ನಾವು ಏನು ಮಾಡ್ತೀವಿ ಅಂದ್ರೆ ರೋಸ್ಟರ್ಗಳನ್ನು ನಿಗದಿ ಮಾಡುವ ಸಲುವಾಗಿ ಪ್ರೊಸೆಸನ್ನು ಪ್ರಾರಂಭ ಮಾಡ್ತೀವಿ. ಅದು ಕಂಪ್ಲೀಟ್ ಆದ ತಕ್ಷಣವೇ ನಾವು ನೋಟಿಫಿಕೇಷನನ್ನು ಮಾಡುವುದರ ಮೂಲಕ ಎಂಟುನೂರ ಹದಿನಾಲ್ಕು ಹುದ್ದೆಗಳನ್ನು ನಾನ್ ಕಲ್ಯಾಣ ಕರ್ನಾಟಕದ ಕಡೆಗೆ ಏನು ಮಾಡ್ತೀವಿ ಅಂದರೆ ತುಂಬಿಕೊಳ್ತೀವಿ ಅಂತಕ್ಕಂಥದ್ರ ಬಗ್ಗೆ ತಿಳಿಸಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ವಿವಿಧ ವಿಷಯಗಳಲ್ಲಿ ವಿವಿಧ ರೀತಿಯಾದಂಥ ಹುದ್ದೆಗಳ ಸಂಖ್ಯೆ ಇದೆ ಅಂತಕ್ಕಂಥದ್ರ ಬಗ್ಗೆ ನಾವು ನೋಡ್ತೀವಿ. ನಿಮಗೇನಾದರೂ ಆ ಆ ವಿವಿಧ ವಿಷಯಗಳಲ್ಲಿರ್ತಕ್ಕಂಥ ಹುದ್ದೆಗಳ ಸಂಖ್ಯೆ ಬೇಕಾದ್ರೆ ಈ ಕಡೆ ನಾನು ಒಂದು ಫೋಟೋನ ಹಾಕಿದ್ದೀನಿ. ಅದರಲ್ಲಿ ನಿಮ್ಮ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ಎಷ್ಟು ಹುದ್ದೆಗಳಿವೆ ಅಂತಕ್ಕಂಥದ್ರ ಬಗ್ಗೆ ನೀವು ನೋಡಿಕೊಳ್ಳಬಹುದು. ಹಾಗಾಗಿ ಇನ್ನೊಂದು ಸ್ವಲ್ಪ ಇದಕ್ಕೆ ಪೋಸ್ಟ್ಗಳನ್ನ ಆ್ಯಡ್ ಮಾಡಬೇಕಾಗಿತ್ತು, ಆದರೆ ಯಾವುದೇ ರೀತಿಯಂತ ಆ್ಯಡ್ ಮಾಡಿಲ್ಲ. ಇವು ಹಿಂದಿನ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನಾಗಿದೆ ಅಂದರೆ ಇದಕ್ಕೆ ಆರ್ಥಿಕ ಅನುಮೋದನೆ ದೊರೆತಿದ್ದು, ಇಲ್ಲಿವರೆಗೆ ನೋಟಿಫಿಕೇಶನ್ ಮಾಡಿರಲಿಲ್ಲ. ಈಗ ಏನು ಮಾಡ್ತೀವಿ ಅಂದರೆ ನೋಟಿಫಿಕೇಶನ್ ಮಾಡ್ತೀವಿ ಅಂತಕ್ಕಂಥದ್ರ ಬಗ್ಗೆ ತಿಳಿಸಿದ್ದಾರೆ. ಹಾಗಾಗಿ ಇದು ಪಿ ಯು ಕಾಲೇಜಿನ ಉಪನ್ಯಾಸಕರಿಗೆ ಸಂಬಂಧಪಟ್ಟಂಥ ಪ್ರಮುಖವಾದಂಥ ಒಂದು ಮಾಹಿತಿಯಾಗಿದೆ ಅಂತಕ್ಕಂಥದ್ದು. ಮಾಹಿತಿ ನಿಮಗೇನಾದರೂ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಆನ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.